ಜೀವನದಲ್ಲಿ ಗುರಿ ಅನ್ನೋದು ಎಷ್ಟು ಇಂಪಾರ್ಟೆಂಟ್, ಗೋಲ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅಂತ ನಮಗೆ ಗೊತ್ತಾಗಬೇಕು ಅಂದರೆ ಬ್ರೂಸ್ಲಿ ಅವರ ಈ ಸ್ಟೋರಿನ ನಾವು ನೋಡಲೇಬೇಕು. ಬ್ರೂಸ್ಲಿ ಅವರು ಜನವರಿ ಒಂಬತ್ತು ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ತಮ್ಮ ಮೇಲೆ ತಾವೇ ಒಂದು ಲೆಟರ್ನ ಬರೀತಾರೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಾನು ಹಾಲಿವುಡಲ್ಲಿ ಸೂಪರ್ ಸ್ಟಾರ್ ಆಗಬೇಕು ಅಂತೇಳಿ ಅವ್ರ ಮೇಲೆ ಅವರು ಒಂದು ಲೆಟರ್ನ ಬರೀತಾರೆ. ಆ ಲೆಟರ್ನ ತಾವೇ ಇಟ್ಕೊಳ್ತಾರೆ. ಅಲ್ಲಿಂದ ಪ್ರಾಕ್ಟೀಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಆ ಸೂಪರ್ ಸ್ಟಾರ್ ಆಗಲಿಕ್ಕೆ ಏನು ಬೇಕೋ ಆ ಸೂಪರ್ ಸ್ಟಾರ್ ಆಗಲಿಕ್ಕೋಸ್ಕರ ಪ್ರಾಕ್ಟೀಸ್ನ ಸ್ಟಾರ್ಟ್ ಮಾಡ್ತಾರೆ. ಸೊ ಪ್ರತಿದಿನ ಪ್ರತಿದಿನ ಪ್ರಾಕ್ಟೀಸ್ ಮಾಡ್ತಾ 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 ಹೋಗ್ತಾರೆ. ಯಾವಾಗ ಅವ್ರಿಗೆ ಕಷ್ಟ ಅನ್ಸುತ್ತೋ ಆವಾಗ ಕ್ವಿಟ್ ಮಾಡೋಣ ಅನ್ಸುತ್ತೆ, ಇಲ್ಲ ಇದು ನನ್ನ ಕೈಯಿಂದ ಸಾಧ್ಯ ಇಲ್ಲ ಅನ್ಸುತ್ತೆ. ಯಾವಾಗ ಅವ್ರಿಗೆ ಆ ನೆಗೆಟಿವ್ ಬರುತ್ತೋ ಆವಾಗ ಅವ್ರು ಬರ್ದಿರೋಂಥ ಲೆಟ್ರನ್ನ ನೋಡ್ತಾರೆ. ಆ ಲೆಟ್ರನ್ನ ನೋಡಿದಾಗ ಇಲ್ಲ, ನಾನು ಗಿವ್ ಅಪ್ ಮಾಡಬಾರ್ದು, ನಾನು ಈ ಗೋಲ್ನ ರೀಚ್ ಮಾಡಬೇಕು ಅನ್ನೋ ಒಂದು ಅವ್ರಿಗೆ ಛಲ ಬರುತ್ತೆ. ಅಲ್ಲಿಂದ ಮತ್ತೆ ಅವ್ರು ವರ್ಕ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಈ ರೀತಿ ಕಷ್ಟ ಬಂದಾಗೆಲ್ಲ ಆ ಲೆಟರ್ನ ತೆಗೆದು ನೋಡ್ತಾ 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 ಹೋಗ್ತಾರೆ. ಸೊ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಾನು ಹಾಲಿವುಡಲ್ಲಿ ಸೂಪರ್ ಸ್ಟಾರ್ ಆಗಬೇಕು ಅಂತೇಳಿ ಅದರಲ್ಲಿ ಬರೆದಿರ್ತಾರೆ. ಆದರೆ ಅವರ ಎಫರ್ಟ್ಗೆ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರಲ್ಲೇ ಅವರು ಹಾಲಿವುಡಲ್ಲಿ ಸೂಪರ್ ಸ್ಟಾರ್ ಆಗ್ತಾರೆ. ಅವರ ಡ್ರ್ಯಾಗನ್ ಅನ್ನೋ ಫಿಲಮು ಸೂಪರ್ ಡೂಪರ್ ಹಿಟ್ ಆಗುತ್ತೆ ಆಗುತ್ತೆ ಸೊ ಒಂದು ರೆಕಾರ್ಡ್ನ ಕ್ರಿಯೇಟ್ ಮಾಡುತ್ತೆ, ಒಂದು ಹಿಟ್ ಮಾಡುತ್ತೆ. ನೋಡಿ, ಅವರು ಒಂದು ಬರೆದಂಥ ಒಂದು ಗೋಲ್ ಏನಿದೆ ಅದ್ರ ಮೇಲೆ ಫೋಕಸ್ ಮಾಡಿದ್ರು, ಆ ಗೋಲ್ಗೋಸ್ಕರ ಫೋಕಸ್ ಮಾಡಿದ್ರು, ಅದನ್ನು ರೀಚ್ ಮಾಡಿದ್ರು. ಹಾಗಾಗಿ ಪ್ರತಿಯೊಬ್ಬರ ಜೀವನದಲ್ಲೂ ಅಷ್ಟೇ ಒಂದು ಗೋಲ್ ಇರಬೇಕು. ಯಾಕೆಂದರೆ ಸ್ವಾಮಿ ವಿವೇಕಾನಂದವರು ಒಂದು ಮಾತು ಹೇಳ್ತಾರೆ, ಜೀವನದಲ್ಲಿ ಯಾರಿಗೆ ಕನಸು ಮತ್ತು ಗುರಿ ಯಾರಿಗೆ ಇರಲ್ವೋ ಆ ವ್ಯಕ್ತಿ ಜೀವಂತ ಶವ ಅಂತೇಳಿ ಕರೀತಾರೆ. ಹಾಗಾಗಿ ಪ್ರತಿಯೊಬ್ಬರು ಲೈಫಲ್ಲೂ ಕೂಡ ಒಂದು ಗೋಲ್ ಇರಬೇಕು, ಅದನ್ನು ರೀಚ್ ಮಾಡಬೇಕು, ಆ ಗೋಲಿಗೋಸ್ಕರ ನಾವು ವರ್ಕ್ ಮಾಡಬೇಕು, ಒಂದು ದಿನ ಅದನ್ನು ನಾವು ರೀಚ್ ಮಾಡಬೇಕು. ಆವಾಗ ಈ ಲೈಫ್ಗೆ ಒಂದು ವ್ಯಾಲ್ಯೂ ಸಿಗುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ಬ್ಲೈಂಡಾಗಿ ವರ್ಕ್ ಮಾಡಬೇಡಿ. ದಯವಿಟ್ಟು ನೀವು ನಿಮ್ಮ ಲೈಫಲ್ಲಿ ಒಂದು ಗೋಲ್ನ ಫಿಕ್ಸ್ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಆ ಗೋಲ್ನ ರೀಚ್ ಮಾಡೇ ಮಾಡ್ತೀರಾ. ವಿತೌಟ್ ಗೋಲ್ ಡೆಫಿನೆಟ್ಲಿ ಏನು ಕೂಡ ನಿಮ್ಮ ಲೈಫಲ್ಲಿ ಅಚೀವ್ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಪ್ರತಿಯೊಬ್ಬರ ಜೀವನದಲ್ಲಿ ಒಂದು ಕನಸು ಮತ್ತು ಒಂದು ಗುರಿ ಇರಲೇಬೇಕು ಅಂತ ಹೇಳ್ತಾ ಇದ್ದೀನಿ. So thank you so much for watching.